Welcome to MGC Rakesh YouTube channel. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ ಮಾರ್ರೆ? ಇವತ್ತು ನಾವೀಗ ಇತ್ತಲ್ಲ ಮಣಿಪಾಲ ಶಿವಪಾಡಿಯಲ್ಲಿ ಇತ್ತು. ಈ ಶಿವಪಾಡಿಯಲ್ಲಿ ಶ್ರೀ umamaheshwara ದೇವಸ್ಥಾನ ಇತ್ತಲ್ಲ, ಅಲ್ಲಿ ಬೃಹತ್ Shivapady vaibhava ಅಂತ ಕಾರ್ಯಕ್ರಮ ಮಾಡಿರ್ಕಾಣೆ, ಅದಕ್ಕೆ ಕಾಮ ಅಂತ ಬಂದಿತ್ತು. ಮತ್ತು ಈ Shivapady vaibhava ಕಾರ್ಯಕ್ರಮದಲ್ಲಿ ಇತ್ತಲ್ಲ, ಆಹಾರ ಮೇಳ ಇತ್ತು, ಮತ್ತು ಕೃಷಿ ಮೇಳ, aarogya Mela, yakshamela ಮತ್ತು ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮ ಎಲ್ಲ ಇತ್ತು. ಮತ್ತು ಇದು ಫೆಬ್ರವರಿ 22ರಿಂದ 26ರವರೆಗೆ ಇತ್ತು. ಇವತ್ತು ಫೆಬ್ರವರಿ 22ನೇ ತಾರೀಕು ಕಾಣಿ, ಇವತ್ತೇ ಸ್ಟಾರ್ಟ್ ಆಗ್ತದೆ. ಅದಕ್ಕೋಸ್ಕರ ಕಾಮ ಅಂತ ಬಂದಿತ್ತು. ಮತ್ತು ಲೈಟಿಂಗ್ಸ್ ಎಲ್ಲ ಒಳ್ಳೆ ಮಾಡಿ ಮಾತ್ರ. ಈ ಮಣಿಪಾಲ ಟೈಗರ್ ಸರ್ಕಲ್ ಇತ್ತಲ್ಲ, ಅಲ್ಲಿಂದ ಈಶ್ವರನಗರ, ಈಶ್ವರನಗರದಿಂದ ಮತ್ತು ದೇವಸ್ಥಾನದವರೆಗೆ ಒಳ್ಳೆ ಲೈಟಿಂಗ್ಸ್ ಮಾಡಿರ್ ಮಾತ್ರ ಕಾರಣ. ಇದು ಕೃಷಿ ಮೇಳಕ್ಕೆ ಹೋಗುವಂಥ ದಾರಿ. ಇದೀಗ ಸ್ಟಾರ್ಟ್ ಸಿಗುವಂಥ ಕೃಷಿ ಮೇಳ. ಈ ಕೃಷಿ ಮೇಳದಲ್ಲಿ ಇತ್ತಲ್ಲ, ಒಳ್ಳೆ ಬೇರೆ ಬೇರೆ ರೀತಿಯ ಹೂವು ಮತ್ತು ಹೂವಿನ ಗಿಡ ಮತ್ತು ಹಲಸಿನ ಗಿಡ ಎಲ್ಲ ಇತ್ತು ಕಾಣಿ. ಮತ್ತು ತೈವಾನ್ ಪಿಂಕ್ ಪೇರಳೆ ಎಂಬ್ರು ಬೇರೆ ಬೇರೆ ಗಿಡಗಳೆಲ್ಲ ಇತ್ತು ಮಾತ್ರ. ಮಾವಿನ ಗಿಡ ಕಾಮ್ಕು ಮತ್ತು ಭಾರಿ ಒಳ್ಳೆ ಇತ್ತು ಮಾತ್ರ ಕೃಷಿ ಮೇಳ ಎಲ್ಲ. ಇವತ್ತು ಸ್ಟಾರ್ಟ್ ಆದಷ್ಟೇ. ಇವತ್ತು ಫೆಬ್ರವರಿ 28ನೇ ತಾರೀಕು, ಇವತ್ತು ಫೆಬ್ರವರಿ 26ರಿಗೆ ಇತ್ತು. ಮತ್ತು ಈ ಶಿವರಾತ್ರಿ ಪ್ರಯುಕ್ತ ಈ ತುಂಬ ಜನ ಎಲ್ಲ ಬಂದಿದ್ರು ಮಾತ್ರ ಕಾಮ್ ಮಾತ್ರ. ಇವತ್ತು ಸ್ಟಾರ್ಟಿಂಗ್ ಆದಷ್ಟೆಲ್ಲ, ಇನ್ನೂ 5 ದಿವಸ ಇತ್ತು. ಈ ಮತ್ತು ಈ ಮಣಿಪಾಲ, udupi ಮತ್ತು ಕುಂದಾಪುರ ಬದಿಯರೆಲ್ಲ ಬಂದು ಕಂಡ್ಕೊಂಡು ಮತ್ತು ಭಾರಿ ಒಳ್ಳೆ ಇತ್ತು ಮಾತ್ರ ಕಾಣಿ. ಎಲ್ಲ ರೀತಿ ಗಿಡ ಇತ್ತು ಕಾಣಿ ಮಾತ್ರ. ಫ್ರೂಟ್ಸ್ ಗಿಡ ಮತ್ತು ಬೇರೆ ಬೇರೆ ಹೂವಿನ ಗಿಡ ಎಲ್ಲ ರೀತಿ ಗಿಡ ಇತ್ತು ಮಾತ್ರ. ಎಲ್ಲ ಜನ ಹಾಗೆ ತುಂಬ ಜನ ಇದ್ರು ಮಾತ್ರ. ಇವತ್ತು ಸ್ಟಾರ್ಟಿಂಗ್ ಆದಷ್ಟೇ ಅಲ್ಲ, ಮತ್ತು ನಾಳೆ ಅಂತೂ ಬಿಡಿ ರಶ್ ಇರ್ತದೆ ಮಾತ್ರ ಕಾಣಿ. ಎಲ್ಲೂ ಸಿಗದಿ ಗಿಡಗಳೆಲ್ಲ ಎಲ್ಲಿ ಸಿಗ್ತಾವೆ ಮಾತ್ರ. ಎಲ್ಲ ವೆರೈಟಿ ವೆರೈಟಿ ಗಿಡ, ಬೇರೆ ಬೇರೆ ಹಣ್ಣಿನ ಬೀಜ ಎಲ್ಲ ಇತ್ತು ಕಾಣಿ. ಹೂವಿನ ಬೀಜ ಕಾಣಿ, ಕಲರ್ ಕಲರ್ ರೋಸ್ ಎಲ್ಲ ಇತ್ತು ಕಾಣಿ. ಎಲ್ಲ ರೀತಿಯ ಹೂವಿನ ಗಿಡ ಇತ್ತು ಮಾತ್ರ. ಮತ್ತು ಬೇರೆ ಬೇರೆ ಕಾರ್ಯಕ್ರಮ ಎಲ್ಲ ಇತ್ತು ಮಾತ್ರ. ಭಾರಿ ಗಮ್ಮತ್ತಿತ್ತು ಮಾತ್ರ. ಎಲ್ಲ ಬನ್ನಿ ಪುರ್ಸೊತ್ತು ಮಾಡ್ಕೊಂಡು ಕಾಣಿ. ಬಕೆಟ್ಸ್ ಕಾಣಿ, ಪ್ಲಾಸ್ಟಿಕ್ ಬುಟ್ಟಿ ಬಕೆಟ್ ಎಲ್ಲ ಇತ್ತು ಕಾಣಿ. ಕಾಣಿ ಇಲ್ಲಿ ಸೊ ಇದೆಲ್ಲ ವಾಟರ್ ಮೆಲನ್, ಈ ಹಳದಿ ಕಲರ್ ವಾಟರ್ ಮೆಲನ್ ಮತ್ತು ಆರೆಂಜ್ ಕಲರ್ ವಾಟರ್ ಮೆಲನ್ ಎಲ್ಲ ಇತ್ತು ಕಾಣಿ. ಈ ಆರೆಂಜ್ ಕಲರ್ ಮತ್ತು ಹಳದಿ ಕಲರ್ ಕೆಜಿ 40 ರೂಪಾಯಿ ಅಂಬ್ರೆ ನಾವು ತಗೊಂಡಿತ್ತು. ಮತ್ತೆ ಮತ್ತೆ ಟೇಸ್ಟ್ ಇತ್ತು ಮಾತ್ರ. ಯೆಲ್ಲೋ ಕಲರ್ ತುಂಬ ಜನ ಪರ್ಚೇಸ್ ಮಾಡ್ತಿದ್ರು ಮಾತ್ರ. ಭಾರಿ ಅಪರೂಪ ಸಿಗುವಂಥದ್ದು ಇದು. ಇಲ್ಲಿಂದ ದೇವಸ್ಥಾನಕ್ಕೆ ಹೋಗೋರಿಗಿತ್ತಲ್ಲ ಫ್ರೀ ವಾಹನ ವ್ಯವಸ್ಥೆ ಇತ್ತು ಕಾರಣ. ಇಲ್ಲಿಂದ ಇದು ದೇವಸ್ಥಾನಕ್ಕೆ ಹೋಗುವಂಥ ದಾರಿ, ಮತ್ತೆ ಒಂದು ಭೋಜನ ಶಾಲೆಗೆ ಮತ್ತು ಆಹಾರ ಮೇಳಕ್ಕೆ ಕಾರಣ. ಇದೆಲ್ಲ ಆಲೆ ಮನೆ ಕಬ್ಬಿನಿಂದ ಮಾಡುವಂಥ ಜ್ಯೂಸ್.
ಕಾಣಿ, ಎತ್ತಿನ ಗಾಣದಿಂದ ತಿರುಗುವಂಥದ್ದು ಆಲೆಮನೆ ಕಬ್ಬಿನ ಜ್ಯೂಸ್. ಕಾಣಿ, ಇಲ್ಲಿಂದ ಇತ್ತಲ್ಲ ಬೇರೆ ಬೇರೆ ರೀತಿಯ ಫುಡ್ ಮತ್ತು ಬೇರೆ ಬೇರೆ ರೀತಿಯ ವಸ್ತುಗಳು ಎಲ್ಲ ಸಿಗ್ತವೆ ಮಾತ್ರ. ಬೃಹತ್ ಮೇಳ ಮಾತ್ರ. ಮತ್ತು ಇಲ್ಲಿ ಎಕ್ಸಿಬಿಷನ್ ಸಹಿತ ಇತ್ತು. ಮತ್ತೆ ಮಕ್ಕಳು ಆಡೋಕೆ ದೊಡ್ಡ ದೊಡ್ಡ ಎಕ್ಸಿಬಿಷನ್ಸ್, ಜಾಯಿಂಟ್ ವೀಲ್ ಎಲ್ಲ ಇತ್ತು. ಇವತ್ತು ಸ್ವಲ್ಪ ಜನ ಕಮ್ಮಿ ಇದ್ರೆ, ಅಂದರೆ ಈಗ ಶುರುವಾದಷ್ಟೇ ಅಲ್ಲ. ಈಗ ಟೈಮ್ ಒಂದು 6:45 ಆಯ್ತು ಅಷ್ಟೇ ಈಗ. ಕಾಣಿ, ಎಲ್ಲ ರೀತಿಯ ಫುಡ್ ಐಟಮ್ಸ್ ಇತ್ತು ಮಾತ್ರ ಇಲ್ಲ. ಬೃಹತ್ ಮೇಳ, ಈ ಕೃಷಿ ಮೇಳ ಮತ್ತು aarogya Mela ಮತ್ತು yakshamela ಮತ್ತು ಬೇರೆ ಬೇರೆ ರೀತಿಯ ಧಾರ್ಮಿಕ ಕಾರ್ಯಕ್ರಮ ಎಲ್ಲ ಇತ್ತು. ಕಾಣಿ, ಇದು ಹಳೆ ಕಾಲ ಮಿಠಾಯಿ ಅಂಬ್ರ, ಭಾಳ ಪ್ರಾಚೀನ ಕಾಲ ಮಿಠಾಯಿ ಅಂಬ್ರ ಎಲ್ಲ ತಗೊಂತಿದ್ರು ಮಾತ್ರ. ನಾವು ಸ್ವಲ್ಪ ತಗೊಂಡಿತ್ತು ಮಾತ್ರ, ಟೇಸ್ಟ್ ಮಾಡಿ ಕಮ್ಮ ಅಂತ ಸ್ವಲ್ಪ ತಗೊಂತ. ನಾವೀಗ ಇದೆಲ್ಲ ಕಂಡ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ದೇವಸ್ಥಾನ ದೇವ್ರ darshana ಎಲ್ಲ ಮಾಡುವ ಈಗ. ಅಂದರೆ ಸ್ಟಾರ್ಟಿಂಗ್ ಬಪ್ಪತ್ತಿ ಸಿಗುತ್ತಲ್ಲ, ಅದಕ್ಕೋಸ್ಕರ ಇಲ್ಲಿ ಕಂಡ್ಕೊಂಡೆ ಹೊಪ್ಪ ಅಂತ ನಾವು ಈಚೆ ಬಂತಷ್ಟೇ ಈಗ. ಇದೆಲ್ಲ ಕಂಡಾದ್ಮೇಲೆ ನೆಕ್ಸ್ಟ್ ದೇವಸ್ಥಾನ darshana ಮಾಡುವ. ಈ umamaheshwara ದೇವಸ್ಥಾನ ಇತ್ತಲ್ಲ, ಈ ದೇವಸ್ಥಾನದ ಒಂದು ವಿಶೇಷ ಎತ್ತಿತ್ತು. ಆ ಎತ್ತಿನ ಸಹ ಕಾಣ್ಲಕ್ಕೆ ಇವತ್ತಿನ ವಿಡಿಯೋದಲ್ಲಿ ನೀವು. ಆ ಎತ್ತಿತ್ತ ಪ್ರತಿ ದಿವಸ ಎಲ್ಲ ಮನೆಗೆ ಪ್ರದಕ್ಷಿಣೆ ಮಾಡಿ ಬರ್ತದೆ. ಕಾಣಿ, ನಾವು ಇಲ್ಲಿಂದ ಈಗ ದೇವಸ್ಥಾನ ಎಂಟ್ರೆನ್ಸ್ ಇದೀಗ. ಈ ಲೈಟಿಂಗ್ಸು ಮತ್ತು ಒಳ್ಳೆ ಡೆಕೋರೇಷನ್ ಭಾರಿ ಲೈಕ್ ಮಾಡಿರ್ ಮಾತ್ರ. ಕಾಣಿ, ಒಳ್ಳೆ ಲೈಟಿಂಗ್ಸ್ ಮತ್ತು ಡೆಕೋರೇಷನ್ ಭಾರಿ ಒಳ್ಳೆ ಇತ್ತು. ಇಲ್ಲಿಂದ ದೇವಸ್ಥಾನ ಒಳಗೆ ಹೋಗಂತ ನಾವೀಗ. ಕಾಣಿ, ತುಂಬ ಜನ ಹೋಗ್ತಿದ್ರು ಅಷ್ಟೇ ಈಗ. ಕಾಣಿ, ಅಲ್ಲಿ ತೋರುತ್ತಲ್ಲ ಅದೇ ದೇವಸ್ಥಾನ ಎಂಟ್ರೆನ್ಸ್. ಈ ಸೈಡ್ ಬಂದರೆ ಇಲ್ಲಿ ಕಾಣಿ ವಿಶೇಷ ಎತ್ತಂತ ಹೇಳಲ್ಲ, ಎಲ್ಲ ಕಾಣ್ತಿದ್ರು ಕಾಣಿ ತುಂಬ ಜನ. ಕಾಣಿ, ಇಲ್ಲಿ ಎಲ್ಲ ತುಂಬ ಜನ ಕಾಣ್ತಿದ್ರು ಕಾಣಿ. ನಾವು ಅದಕ್ಕೆ ಫಸ್ಟ್ ಈ ಎತ್ತಿನ ಕಂಡ್ಕೊಂಡು ಮತ್ತೆ ದೇವಸ್ಥಾನ ಒಳಗೆ ಹೋಪ ಈಗ. ಕಾಣಿ, ಇಲ್ಲಿ ತೋರುತ್ತೆ ಕಾಣಿ, ಇದೇ ಈ ದೇವಸ್ಥಾನ ವಿಶೇಷ ಎತ್ತು. ಕಾಣಿ, ಇಲ್ಲಿ ತೋರುತ್ತಲ್ಲ ಇದೇ ಈ ಎತ್ತಿತ್ತಲ್ಲ, ಬಹಳ ವಿಶೇಷವಾದ ಎತ್ತು. ಮತ್ತು ಪ್ರತಿಯೊಬ್ಬರ ಮನೆಯವರು ಈ ಎತ್ತಿಗಿತ್ತಲ್ಲ ಬೇರೆ ಬೇರೆ ತಿಂಡಿ ಎಲ್ಲ ಡೈಲಿ ಕೊಡ್ತಾರೆ. ದಿನ ಪ್ರತಿಯೊಬ್ಬರ ಮನೆಗೆ ಪ್ರದಕ್ಷಿಣೆ ಮಾಡಿ ಮತ್ತೆ ದೇವಸ್ಥಾನಕ್ಕೆ ವಾಪಸ್ ಬರುತ್ತೆ ಅಂತ ವಿಶೇಷವಾದ ಎತ್ತಿದೆ. ಬನ್ನಿ, ನಾವೀಗ ದೇವಸ್ಥಾನ ಒಳಗೆ ದೇವರ darshana ಮಾಡುವ. ಶ್ರೀ umamaheshwara ನ darshana ಮಾಡಿ ಎಲ್ರಿಗೂ ಈ ಶಿವರಾತ್ರಿಯ ಶುಭ ಸಂದರ್ಭದಲ್ಲಿ ಎಲ್ರಿಗೂ ದೇವರು ಒಳ್ಳೆಯ ಆರೋಗ್ಯ ಆಯುಷ್ಯ ಕೊಡ್ಲಿ ಕಾಪಾಡಿ ಅಂತ ನಾವು ಬೇಡ್ಕೊಂತ ದೇವರ darshana ಮಾಡುವ ನಾವೀಗ.
सहस्राणि सहस्रशो ये रुद्रा अधिभूम्याम् तेषां सहस्रयो नीलग्रीवाश्यतिकण्ठाः शत्वा अधः नीलग्रीवा।
ನಾವೀಗ ದೇವ್ರ darshana ಎಲ್ಲ ಮಾಡಿ ಬಂತು ಕಾಣಿ. ಮತ್ತು ಇಲ್ಲಿ ಬೇರೆ ಬೇರೆ ಎಕ್ಸಿಬಿಷನ್ಸ್ ಇಲ್ಲಿಂದ ಶುರು ಆಯ್ತೆಲ್ಲ. ಮತ್ತು ಬೇರೆ ಬೇರೆ ಆಹಾರ ಪದಾರ್ಥ ವಸ್ತುಗಳೆಲ್ಲ ಇತ್ತು ಕಾಣಿ ಇಲ್ಲಿಂದ. ಮತ್ತು ಬೇರೆ ಬೇರೆ ಇದೆಲ್ಲ ಇತ್ತು. ಈಗ ಸ್ವಲ್ಪ ಜನ ಬಂದ್ರು ಈಗ ಮಾತ್ರ ಕಾಣಿ. ಜಾಯಿಂಟ್ ವೀಲ್ಸ್ ಮತ್ತು ಬೇರೆ ಬೇರೆ ಎಕ್ಸಿಬಿಷನ್ಸ್, ಬೇರೆ ಬೇರೆ ಕಲಾಕೃತಿಗಳೆಲ್ಲ ಇಲ್ಲಿಂದ ಕಾಣಕ್ಕೆ ನಾವೀಗ ಕಾಣಿ. ಇಲ್ಲೊಂದು ಕಣಿ ಅದ್ಭುತ ಕಲಾಕೃತಿ ಮಾಡಿರ್ ಕಾಣಿ, ಭಾರಿ ಒಳ್ಳೇದು ಮಾತ್ರ. ಈ ಶಿವಲಿಂಗ ಮತ್ತು ಬೇರೆ ಬೇರೆ ಕಲಾಕೃತಿ ಎಲ್ಲ ಕಾಣ್ಲಕ್ಕೆ ಮಾತ್ರ ನಾವು ಇಲ್ಲಿಂದ ಕಾಮಕು ಮತ್ತು ಭಾರಿ ಖುಷಿ ಆತ್ ಮಾತ್ರ. ಇಲ್ಲಿ ಕಣೆ ಬೃಹತ್ ಶಿವಲಿಂಗ ಮತ್ತೆ ತಬಲ ಮತ್ತೆ ತ್ರಿಶೂಲ ಎಲ್ಲ ಒಳ್ಳೆ ರೀತಿ ಮಾಡಿರ್ ಮಾತ್ರ. ಮತ್ತು ಸುಮಾರು ಹೈಟ್ ಇತ್ತು ಮಾತ್ರ ಇದು. ತುಂಬ ಜನ ಎಲ್ಲ ಕಾಣ್ತಿದ್ರು ಮಾತ್ರ. ಒಳ್ಳೆ ಆಕರ್ಷಣೆ ಮಾತ್ರ ಇದೆ. ಶಿವರಾತ್ರಿ ಪ್ರಯುಕ್ತ ಇತ್ತಲ್ಲ, ಒಳ್ಳೆ ಆಕರ್ಷಣೆ ಆಗ ಮಾತ್ರ.
ಬನ್ನಿ, ಟೇಸ್ಟ್ ನೋಡಿ. ಇದು ಶೋಟಿ ಕಷಾಯ, ಕಫ, ಕೆಮ್ಮು, ಶೀತ, ನೆಗಡಿ, ಗಂಟಲು ನೋವು, ಜ್ವರ, ಅಲರ್ಜಿ.
हाँ, ये स्पाइसी में है, खट्टा मीठा। सब भी 20 रुपीज़ में।
ತುಂಬಾ ಚೆನ್ನಾಗಿ ಬರುತ್ತೆ ಅದು. ಎಷ್ಟು ಒಳ್ಳೇದು ಉಂಟು ಗೊತ್ತಾ? ಪ್ಲಾಸ್ಟಿಕ್ದೆಲ್ಲ ಹಾಕಿದ್ರೆ ನಿಮಗೆ ಆಯಿಲು ಮೊಸರಿಂದೆಲ್ಲ ಜಿಡ್ಡು ಇಟ್ಕೊಂಡ್ರೆ ಸ್ಮೆಲ್ಲು ನೋಡೋಣ. ಇದು ತುಂಬಾ ಒಳ್ಳೇದಿದೆ. ದೇವ್ರ ಪಾತ್ರೆ ಎಲ್ಲ ತೊಳಿಲಿಕ್ಕೆ ಭಾರಿ ಚೆನ್ನಾಗಿರುತ್ತೆ.
ಶ್ರಮಜೀವಿ.
ಎಲ್ಲ ಹರ್ಬಲ್ ಐಟಮ್ ಇದೆ ನೋಡಿ. ಹರ್ಬಲ್ ಕಾಫಿ ಇದೆ, ಕಫ, ಕೆಮ್ಮು, ಶೀತಕ್ಕೆ ಕಷಾಯ.
Life. Vishwa.
Madam ಬನ್ನಿ, ಹಲವಾರು ಐ ಕೇರ್ ಇದೆ, ನೈಟ್ ವಿಷನ್ ಗ್ಲಾಸ್ ಇದೆ. ಕಟ್ಕೊಳ್ಳೋದನ್ನ 5 ವರ್ಷ ಯೂಸ್ ಆಗುತ್ತೆ. ಇದು ಒಂದು ತಗೊಂಡ್ರೆ ಟೋಟಲ್ ಫ್ಯಾಮಿಲಿ ಎಲ್ಲರಿಗೂ ಯೂಸ್ ಆಗುತ್ತೆ.
ಕೂಲ್ ಆಗ್ತದೆ, ಒಂಥರ ಉರಿ ಉರಿ.
ಒಳ್ಳೇದು. ಅಡ್ಡಿಲ್ಲ ಅಡ್ಡಿಲ್ಲ.
ಅಷ್ಟೇ. Passion fruit ice cream.
Passion fruit, passion ಅಡಿಕೆ 60.
Voice. ಇದು KFC home products. ಕಷಾಯ ಹೊಟ್ಟೆನಲ್ಲಿಗೆ.
ಮೂಗ್ ಕಟ್ಟತ್ತಲ್ಲ, ಎಲ್ಲ ಎಳಿಬೇಕು. ಥಂಡಿ ಗಿಂಡಿಗೆಲ್ಲ ಭಾರಿ ಒಳ್ಳೇದು. ಮೂಗ್ ಕಟ್ಟೋದು ಅರ್ಧ ತಲೆ ಎಳಿಬೇಕು. ಥಂಡಿ ಗಿಂಡಿಗೆಲ್ಲ ಭಾರಿ ಒಳ್ಳೇದು. ಮೂಗ್ ಕಟ್ಟಿದ್ರೆ ಕೈಯಲ್ಲಿ ಹಿಂಗ್ ರಬ್ ಮಾಡಿ ಇನ್ನೆಲ್ಲ ಮಾಡಿ, ತಲೆನೋವಿದ್ರೆ ಅಪ್ಲೈ ಮಾಡಿ ಕೊಡು ಕೊಡು. ಇದು ಪ್ಯೂರ್ ಅಲೋವೆರಾ, ಕಲರ್ ಇಲ್ಲ, ಬಣ್ಣ ಇಲ್ಲ, ಸ್ಮೆಲ್ ಇಲ್ಲ, ಏನಿಲ್ಲ. ಕೈಗೆ ಹಾಕಿ ರಬ್ ಮಾಡಿ ನೋಡಿ ಚಂದಾಗ. ನೈಟ್ ಮಲಗುವಾಗ ಫೇಸಿಗೆ ಅಪ್ಲೈ ಮಾಡಿ, ಮಾರ್ನಿಂಗ್ ತಣ್ಣೀರಲ್ಲಿ ಫೇಸ್ ವಾಶ್ ಮಾಡಿ. ಪಿಂಪಲ್ಸಿಗೆ, ರಿಂಕಲ್ಸಿಗೆ, ಡಾರ್ಕ್ ಸರ್ಕಲ್, ಆಯಿಲಿ ಸ್ಕಿನ್ನಿಗೆ, ಹುಡುಗರಿಗೆ ಹೇರ್ ಸ್ಟೈಲಿಗೆ ಯೂಸ್ ಮಾಡಿ. ಸೇವಿಂಗ್ ಆಫ್ಟರ್ ಹಚ್ಚಿ. ಕಣ್ಣು ರೀತಿ ಇದ್ರೆ ಅಂಗಾಲಿಗೆ ಹಚ್ಚಿ ಮಲಗಿ. ಪಾದದಡಿ ಇಡೀ ಬಾಡಿಲಿ ಇರ್ತಕ್ಕಂಥ ಹೀಟ್ ರಿಮೂವ್ ಮಾಡುತ್ತೆ. ಸುಟ್ಟು ಗಾಯ ರೇಡಿಯಂಟ್ ಗ್ಯಾಸ್ಟ್ರಿಕ್ ಕ್ಲಿಯರ್ ಒಳ್ಳೆ ಆಗುತ್ತೆ. ಇದು ಗೋಟ್ ಮಿಲ್ಕ್. ನಮ್ಮಲ್ಲಿ ಹೇಗಿದೆ ಅಂದ್ರೆ ಕೆಲವರು ತೊಗೊಂಡವ್ರ ಕಸ್ಟಮರ್ 100% ರಿಟರ್ನ್ ಕಸ್ಟಮರ್ ಲೈಕ್ ಮಾಡ್ತಾರೆ. ಕೆಲವೊಬ್ಬರಿಗೆ ಆರ್ಟಿಫಿಷಿಯಲ್ ಕಲೆಗಳಿದ್ರೆ, ರಫ್ ಸ್ಕಿನ್ನಿಗೆ, ಸೆನ್ಸಿಟಿವ್ ಸ್ಕಿನ್ನಿಗೆ, ಡ್ರೈ ಸ್ಕಿನ್ನಿಗೆ, ಸ್ಕಿನ್ ಸಾಫ್ಟ್ ಆಗ್ಲಿಕ್ಕೆ, ಸ್ಮೂತ್ ಬರ್ಲಿಕ್ಕೆ, ಮಾಯಿಶ್ಚರೈಸಿಂಗ್ ಒಳ್ಳೆ ಮಿಲ್ಕ್, ಬಾಡಿ ಮಿಲ್ಕ್, ಡ್ರೈ ಸ್ಕಿನ್ನಿಗೆ ಮಾಯಿಶ್ಚರೈಸಿಂಗ್ ಎಲ್ಲದಕ್ಕೂ ಒಳ್ಳೆ.